Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಸೊ ಬಳೆಗಳ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನಿಮಗೆ ಯಾವ ಒಂದು ಬಳೆ ಡಿಸೈನ್ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ನಾನು ತೋರಿಸುವಂತಹ ಬಳೆಗಳು ನೋಡಿ ಎಷ್ಟು ಕಡಿಮೆ ಗ್ರಾಮಲ್ಲಿ ರೆಡಿ ಆಗಿದ್ದಾವೆ ಎರಡು ಬಳೆಗಳು ಅಂತ. ನಾನೀಗ ತೋರಿಸುವಂಥ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದರೆ ಫಸ್ಟ್ ಒಂದು ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಈಗ ತೋರಿಸ್ತಾ ಇರುವಂತಹ ಬಳೆಗಳು ಮೂವತ್ತೈದು ಗ್ರಾಮ್ಗೆ ಎರಡು ಬಳೆಗಳು ಸಿಗ್ತವೆ. ವೆಯ್ಟೇ ಹೇಳ್ತಾ ಇದ್ದೀನಿ, thirty five grams full complete ಆಗಿದೆ. ಜೇಡ ವರ್ಕ್ ಅಂತೂ ಎಕ್ಸ್ಟ್ರಾರ್ಡನರಿಯಾಗಿ ಮಾಡಿದ್ದಾರೆ. ತುಂಬ ತುಂಬ ಮುದ್ದಾಗಿರುವಂತಹ ಬಳೆಗಳು, ಮಿಸ್ ಮಾಡಿಕೊಳ್ಳೇಬೇಡಿ. ಈ ರೀತಿಯ ಡಿಸೈನ್ಸ್ ಬಳೆ ಒಂದು ಬಳೆ ಸಾಕು ಒಂದು ಕೈಗೆ ಅಂದ್ಕೊತೀನಿ, ಅಷ್ಟು ಚೆನ್ನಾಗಿ ಕಾಣಿಸ್ತವೆ. ಎರಡು ಬಳೆನೂ ತುಂಬ ದೊಡ್ಡದಾಗಿ ವರ್ಕ್ ಮಾಡಿದ್ದಾರೆ ಜೇಡದಲ್ಲಿ. ಎಷ್ಟು ಮುದ್ದಾಗಿದ್ದಾವೆ ಅಂದರೆ ಅಷ್ಟು ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಸೋಮವಾರಪೇಟೆಯಲ್ಲಿ ಬರುವಂತಹ ಇವರ ಒಂದು ಶಾಪಲ್ಲಿ ಈ ರೀತಿಯ ಬ್ಯಾಂಗಲ್ಸ್ ಸಿಗ್ತಾ ಇದ್ದಾವೆ. ನಿಮಗೆ ಈ ಒಂದು ಡಿಸೈನ್ಸ್ ಬೇಕೇ ಬೇಕು ಅನ್ನೋರು ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಒಂದು ಸಲ ಕರೆ ಮಾಡಿ ನೀವು ವಿಸಿಟ್ ಕೊಡಿ. ಹಾಗೆ ನಾನಿಲ್ಲಿ ತೋರಿಸ್ತಾ ಇರುವಂತಹ ಬಳೆಗಳು ತುಂಬ ಮುದ್ದಾಗಿದ್ದಾವೆ, ನೀವು ಒಂದು ಸಲ ನೋಡ್ಬೋದು. ನಾನು ಯಾವುದೇ ರೀತಿಯ ಪ್ಲೈನ್ ಡಿಸೈನ್ ಇರುವಂತಹ ಬ್ಯಾಂಗಲ್ಸ್ ತೋರಿಸ್ತಾ ಇಲ್ಲ. ಪ್ರತಿಯೊಂದು ಬ್ಯಾಂಗಲ್ಸಲ್ಲೂ ಜೇಡಾ ವರ್ಕ್ ಕಂಪ್ಲೀಟಾಗಿ ಎಂಡಿಂಗ್ ಆಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೀವು ನೋಡ್ಬೋದು. ಕೇವಲ ತರ್ಟಿ ಫೈವ್ ಗ್ರಾಮಲ್ಲಿ ಮುಗ್ದಿದೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಬನ್ನಿ ಮತ್ತೊಂದು ಬ್ಯಾಂಗಲ್ಸ್ ತೊಗೊಂಬಂದೆ. ಈ ಬ್ಯಾಂಗಲ್ಸ್ ಏನಪ್ಪ ಈ ರೀತಿ ಟೂ ಟೂ ಥರ ತೋರಿಸ್ತಾ ಇದ್ದೀರಾ ಅಂತ. ಟೂ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿದ್ದಾವೆ. ಬರೀ ಹದಿಮೂರು ಗ್ರಾಮ್ಗೆ ಎರಡು ಬಳೆ ಸಿಗ್ತಾ ಇದ್ದಾವೆ. ತಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಮೆಂಟ್ಸ್ ಮಾಡಿ. ಹಾಗೆ ಬನ್ನಿ ಇನ್ನೆರಡು ಬಳೆಗಳು ತಗೊಂಬಂದೆ. ಇವು ಸಹ ಪ್ಲೈನ್ ಬಳೆಗಳು. ನೀವು ನೋಡ್ಬೋದು, ಇದೇನು ಮೇಡಮ್ ಕಡಗ ಥರ ಇದ್ದಾವೆ ಬಳೆ ಅಂತ ಹೇಳ್ತಾ ಇದ್ದೀರಾ ಅಂತ. ಹೌದು, ಸೇಮ್ ಬಳೆನೂ ಸಹ ಈ ರೀತಿಯಲ್ಲಿ ರೆಡಿ ಮಾಡಿದ್ದಾರೆ. ಒಂದೊಂದು ಬಳೆ ಬಂದು ಇಪ್ಪತ್ತೊಂದು ಗ್ರಾಮಲ್ಲಿ ರೆಡಿಯಾಗಿದೆ. ನೋಡೋಕ್ಕೆ ತುಂಬಾ ಸಿಂಪಲಾಗಿ ಕಾಣಿಸ್ತಾ ಇದೆ, ಆದರೆ ವರ್ಕು ಅಷ್ಟೇ ಸಿಂಪಲಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಪರ್ಚೇಸ್ ಅಂತ ಮಾಡ್ತೀವಿ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಒಂದು ಸಲ ಕರೆ ಮಾಡಿ. ಬನ್ನಿ ಈ ರೀತಿಯ ತ್ರೀ ಲೇಯರ್ಸ್ ಬ್ಯಾಂಗಲ್ಸ್ನ ತೋರಿಸ್ತೀನಿ. ಈ ರೀತಿ ತ್ರೀ ಲೇಯರ್ ಇರುವಂಥ ಬ್ಯಾಂಗಲ್ಸ್ನ ನೀವು ನೋಡಿಲ್ಲ ಅಂದ್ಕೊತೀನಿ. ಸೊ ಉಂಗುರಗಳಲ್ಲಿ ಹೆಂಗೆ ತ್ರೀ ಲೇಯರ್ಸ್ ಬಂದಿದೆಯೋ ಅದೇ ರೀತಿ ಬ್ಯಾಂಗಲ್ಸಲ್ಲೂ ತ್ರೀ ಲೇಯರ್ಸ್ ಕೊಟ್ಟು ಸೊ ನಾವು ಒಂದು ಬ್ಯಾಂಗಲ್ಸ್ನ ರೆಡಿ ಮಾಡಿದ್ದೀವಿ. ತುಂಬ ಮುದ್ದಾಗಿ ಒಂದು ಫಿನಿಶಿಂಗ್ ಕಟ್ಟಿಂಗು ಕಂಪ್ಲೀಟ್ ಆಗಿದೆ. ಅದರಲ್ಲಿ ಏನಪ್ಪ ಅಂದರೆ ಮೆರೂನ್ ಕಲರ್ ಸ್ಟೋನ್ನ ನಾವು ಅಲ್ಲಿ ಮೆನ್ಷನ್ ಮಾಡಿದ್ದೀವಿ. ಹಾಗೆ ನೋಡಿ, ಮೆರೂನ್ ಕಲರ್ ಬದಲಾಗಿ ವೈಟ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು. ಸೊ ನಿಮ್ಮ ಒಂದು ಕಾಂಬಿನೇಷನ್ ಕಲರ್ ಇಷ್ಟ ಆಗೋರಿಗೆ ಹಾಕಿಸ್ಕೊಬೋದು ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ಜೀರಾ ವರ್ಕಕ್ಕೂ ಮಾಡಿದ್ದಾರೆ ಬ್ಯಾಂಗಲ್ಸ್ ಅಟ್ಯಾಚ್ ಮಾಡೋದ್ರ ಮೂಲಕ. ತುಂಬಾ ಚೆನ್ನಾಗಿದೆ, ದಪ್ಪವಾಗಿ ಮತ್ತು ಮೂರು ಬಳೆ ಸೇರಿಸಿ ಒಂದು ಬಳೆ ಮಾಡಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಒಂದು ಸಲ ವಿಸಿಟ್ ಕೊಡಿ, ಕರೆ ಮಾಡಿ. ಬನ್ನಿ, ಮತ್ತೊಂದು ಥರ ಬ್ಯಾಂಗಲ್ಸ್ ತಂದೆ. ಇದಂತೂ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಬ್ಯಾಂಗಲ್ಸು ಎಷ್ಟು ಗ್ರಾಮಲ್ಲಿ ಸಿಗ್ತಾ ಇದೆ ಅಂದ್ಬಿಟ್ಟು ಕೆಲವರು ಕೇಳೋರಿಗೆ ಸೊ ಅವ್ರು ಹೇಳ್ತಾ ಇದ್ದಾರೆ ಇಪ್ಪತ್ತರ ಮೇಲೆ ಮಾಡಿಸ್ಕೊಂಡ್ರೆ ತುಂಬ ಅನುಕೂಲ, ತುಂಬ ಚೆನ್ನಾಗಿರುತ್ತೆ ಅಂತ. ಒಂದು ಸಲ ಬಳೆಗಳನ್ನು ನೋಡಿಬಿಟ್ಟು ಯೋಚನೆ ಮಾಡಿ, ಯಾಕಂದರೆ ತುಂಬ ಹೊಸ ಡಿಸೈನ್ಸಲ್ಲಿ ಕಂಪ್ಲೀಟ್ ಆಗಿದ್ದಾವೆ. ಹವಳ ವರ್ಕ್ ಕೊಟ್ಟಿದ್ದಾರೆ, ಹವಳದಲ್ಲಿ ಜೇಡ ಕಂಪ್ಲೀಟ್ ಮಾಡಿದ್ದಾರೆ. ವರ್ಕು ಡಿಸೈನ್ಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಫ್ರೆಂಡ್ಸ್, ಹವಳ ವರ್ಕ್ ಬಂದು ಹವಳ ಡಿಸೈನ್ಸ್ ಕೊಟ್ಟು ಮಧ್ಯದಲ್ಲೆಲ್ಲ ವರ್ಕ್ ಮಾಡಿದ್ದಾರೆ. ತುಂಬ ಮುದ್ದಾಗಿ ಫಿನಿಶಿಂಗ್ ಆಗಿದೆ. ಬ್ಯಾಂಗಲ್ಸ್ ಅಂತೂ ತುಂಬ ಒಂದು ಔಟ್ಸ್ಟ್ಯಾಂಡಿಂಗ್ ಲುಕ್ ಕಾಣಿಸ್ತಾ ಇದೆ. ಚಿನ್ನದ್ದು ತಿದ್ದಿದ್ದು ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿಯ ಬ್ಯಾಂಗಲ್ಸ್ನ ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು ನನ್ನ ನನ್ನ ಪ್ರಕಾರ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇಪ್ಪತ್ತು ಇಪ್ಪತ್ತರ ಮೇಲೆ ಸಿಗುವಂತಹ ಬ್ಯಾಂಗಲ್ಸ್ಗಳು ತುಂಬ ಒಂದು ವೆಯ್ಟ್ ಆಗಿರ್ಬೋದು, ತುಂಬ ಒಂದು ಗ್ರ್ಯಾಂಡಾಗಿ ರೆಡಿಯಾಗಿರ್ತವೆ. ಈ ರೀತಿಯ ಬ್ಯಾಂಗಲ್ಸ್ ನೀವು ತಗೊಳ್ಳಿ, ಇಲ್ಲ ಅಂದರೆ ಈ ಡಿಸೈನ್ಸ್ ನೋಡಿ ಹೊಸ್ದಾಗಿ ಬಳೆಗಳ ಮಾಡಿಸ್ಕೊಳ್ತೀವಿ ಅನ್ನೋರು ಈ ಒಂದು ಡಿಸೈನ್ಸ್ನ ನೋಡಿಬಿಟ್ಟು ಈ ರೀತಿಯಲ್ಲಿ ನೀವು ಬ್ಯಾಂಗಲ್ಸ್ನ ಮಾಡಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅಂದ್ಕೊತೀನಿ. ನೀವು ನೋಡ್ಬೋದು ಜೇಡ ವರ್ಕ್ ಯಾವ ರೀತಿ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ತುಂಬಾ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಂಪ್ಲೀಟ್ ಆಗಿದೆ, ಯಾವುದೇ ರೀತಿಯ ಗಾರಾಗುವ ಸಾಧ್ಯತೆ ಇಲ್ಲ. ನೀವು ಕೈಗೆ ಹಾಕ್ಕೊಂಡ್ರೆ ಸೊ ಪರ್ಚ್ಕೊಳ್ಳುತ್ತೆ, ಕೈಯೆಲ್ಲ ಫುಲ್ಲು ಡೆಡ್ ಹ್ಯಾಂಗೆಲ್ಲ ಡೆಡ್ ಎಂಡೆಲ್ಲ ಫುಲ್ಲು ತರ್ಚುತ್ತೆ. ಅಂಥವ್ರಿಗೆ ಇಲ್ಲ ಅನ್ನೋ ಒಂದು ಕನ್ಫರ್ಮ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ತುಂಬ ಸ್ಮೂತಾಗಿ ರೆಡಿ ಮಾಡಿದ್ದಾರೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಸೊ ಕರೆ ಮಾಡಿ. ಕಡೆದಾಗ ನೋಡಿ, ಇದು two in one bangles with bracelet ಥರ ರೆಡಿಯಾಗಿದೆ. ಬರೀ ಹತ್ತು ಗ್ರಾಮಲ್ಲಿ ಸಿಗ್ತಾ ಇದೆ. ನೀವೇನಾದರೂ ಈ ರೀತಿಯ ಒಂದು ಬ್ಯಾಂಗಲ್ಸ್ ಅಥವಾ ಬ್ರಾಸ್ಲೈಟ್ನ ಯೂಸ್ ಮಾಡ್ತೀವಿ ಅಂದರೆ ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ, ಒಂದು ಸಲ ಅವರ ಒಂದು ಶಾಪ್ಗೆ ವಿಸಿಟ್ ಕೊಡಿ ಅಂತ ಹೇಳ್ತಾ. ಸೊ ನೋಡಿ, ಬರೀ ಹತ್ತು ಗ್ರಾಮಲ್ಲಿ ಬ್ರಾಸ್ಲೈಟ್ ವಿತ್ ಬಳೆ ಸಿಗ್ತಾ ಇದೆ. ಕೂಡಲೇ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಬಾಯ್.